ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಯಾಕಂತಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಮತ್ತು ರಜತ್ ಪಾಟೀದಾರ್ ಅವರು ಮತ್ತು ಫ್ಲಾಪ್ ಟು ವಿರಾಟ್ ಕೊಹ್ಲಿ ಅವರು ಬೆಂಕಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. CSK ವಿರುದ್ಧ ಗೆಲ್ಲಲೇಬೇಕು ನಮ್ಮ RCB ತಂಡ ಅಂತ ಹೇಳಬೇಕು. ಮತ್ತು ವಿರಾಟ್ ಕೊಹ್ಲಿ ಅವರು 18ನೇ ತಾರೀಕು ಆಡಿರೋ ಮ್ಯಾಚ್ಗಳೆಲ್ಲ ಚೆನ್ನಾಗಿ ಆಟ ಆಡಿದ್ದಾರೆ ಮತ್ತು RCB ತಂಡ ಗೆದ್ದಿದೆ ಅಂತ ಹೇಳಬೇಕು. IPL ಇತಿಹಾಸದಲ್ಲಿ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಸೆಂಚುರಿ 50 ಎಲ್ಲ ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. 18ನೇ ತಾರೀಕು ಯಾವಾಗ ಯಾವಾಗ ಆಡಿದ್ದಾರೆ ಅಂತ ಹೇಳಬೇಕು. ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಿ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಬೇಕು. ಮತ್ತು RCB ತಂಡ CSK ವಿರುದ್ಧ ಗೆಲ್ಲಲು ಭರ್ಜರಿ ಭಯಂಕರ ತಯಾರಿ ಮಾಡ್ಕೊಂಡಿದೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರು ನಾಲ್ಕು ಜನ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. RCB ತಂಡ 18ನೇ ತಾರೀಕು ನಡೆಯೋ CSK ವಿರುದ್ಧ 18 ರನ್ನಿಂದ ಗೆಲ್ಲಬೇಕು ಅಥವಾ 18 ಅವ್ರಿಗೆ ಚೇಸ್ ಮಾಡಬೇಕು ಗುರು. ಎಲ್ಲ 18 18 18 ಇದೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ 18, ಎಲ್ಲ ಒಂದಸಲಿ ಕೂಡ್ ಬರಲಿ ಅಂತ ಬಯಸೋಣ ಗುರು. ಮತ್ತು ಗ್ಲೆನ್ ಮ್ಯಾಕ್ಸ್ ಅವರು ಯಾವ ರೀತಿ ಆಟ ಆಡೋ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಕೇವಲ 38 ಬಾಲಲ್ಲಿ 62 ನೋಡ್ರು ಅಂತ ಹೇಳ್ಬೇಕು ಗ್ಲೆನ್ ಮ್ಯಾಕ್ಸ್ ಅವರು. ಇದರಲ್ಲಿ 4 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳ್ಬೇಕು. ಇದು ಪ್ರಾಕ್ಟೀಸ್ ಮ್ಯಾಚಲ್ಲಿ ಮಾತ್ರ ಬರುತ್ತೆ, ರಿಯಲ್ ಮ್ಯಾಚಲ್ಲಿ ಬತ್ತಲ್ಲ ಅಂತ ಕೇಳ್ಬೋದು. ದೇವರು CSK ಮೇಲೆ ಆಡುಗುರು ಅಂತ ಬಯಸೋಣ ಗುರು. ಮತ್ತು ರಜತ್ ಪಾಟೀದಾರ್ ಯಾವ ರೀತಿ ಆಡಾಡ್ರಪ್ಪ ಅಂತಂದರೆ ಗುರು, ಯಾರು ಎಷ್ಟೇ ಹೊಡಲಿ ನಾನು ಮಾತ್ರ 15 ಹೆಂಗೆ ರಜತ್ ಪಾಟೀದಾರ್ ಇದ್ದಾರೆ ಅಂತ ಹೇಳಬೇಕು. 53 ನೋಡ್ರು ಅಂತ ಹೇಳಬೇಕು. 28 ಬಾಲಲ್ಲಿ 53 ನೋಡ್ರು ಅಂತ ಹೇಳಬೇಕು. ಇದರಲ್ಲಿ 2 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಹಾಗೆ ಆಟ ಆಡ್ರು ಅಂತ ಹೇಳಬೇಕು. ಇನ್ನು ವಿರಾಟ್ ಕೊಹ್ಲಿ ವಿಚಾರಕ್ಕೆ ಹೋಯ್ತು ಅಂತಂದರೆ ಗುರು, 78 ನೋಡ್ರು ಅಂತ ಹೇಳಬೇಕು. 41 ಬಾಲಲ್ಲಿ 78 ಅಂತ ಹೇಳಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಫಾರ್ಮ್ ಇದೆ ಅಂತ ಗೊತ್ತಿರ್ಬೋದು. ಲಾಸ್ಟ್ ಮ್ಯಾಚ್ ರನ್ ಬರಲಿಲ್ಲ, ಅಂದರೆ ರನ್ ಬತ್ತು ಔಟ್ ಆದ್ರು ಅಂತ ಹೇಳಬೇಕು. ಅದನ್ನ ಬಿಗ್ನೆಸ್ ಆಗಿ ಕನ್ವರ್ಟ್ ಮಾಡಲಿ ಅಂತ ಹೇಳಬೇಕು. ನಾವು ಫ್ಲಾಪ್ ಟು ಪ್ಲಸ್ ಅವರು ಲಾಸ್ಟ್ 2-3 ಮ್ಯಾಚಿಂದ ಅಷ್ಟೊಂದು ಫಾರ್ಮಲ್ಲಿ ಕಂಡು ಬಂದಿಲ್ಲ ಅಂತ ಹೇಳಬೇಕು. ಆದರೆ CSK ಅವರು ಚೆನ್ನಾಗಿ ಆಡಲಿ ಅಂತ ಬಯಸೋಣ ಗುರು. ಯಾವ ರೀತಿ ಆಟ ಆಡ್ರಪ್ಪ ಅಂತಾರೆ ಗುರು, 29 ಬಾಲಲ್ಲಿ ಇವರು 56 ನೋಡ್ರು ಅಂತ ಹೇಳಬೇಕು. ಔಟ್ ಆದ್ರು ಅಂತ ಹೇಳಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು ಕೇವಲ 3 ಫೋರ್ ಹೊಡೆದ್ರು ಅಂತ ಹೇಳಬೇಕು. ಬೆಂಕಿಯಾಗಿ ಬ್ಯಾಟಿಂಗ್ ಆಡಿದ್ರು ಡುಪ್ಲೆಸಿಸ್ ಅವರು ಅಂತ ಹೇಳಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಅಂತ ಬಯಸೋಣ ಗುರು. CSK ವಿರುದ್ಧ ಗೆಲ್ಲುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ RCB. ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಟಾಟಾ ಬಾಯ್ ಬಾಯ್ ಗುರು. ನೀವೇಂದ್ರೆ ಕನ್ಸ ಕಮೆಂಟ್ ಮಾಡಿ ಗುರು. ಜೈ RCB, RCB, RCB.